ಸರ್, ತೋಟ ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಹೇಗೆ ಇದ್ ಮಾಡ್ಬೇಕು ಅಂತ ಅನ್ಸ್ತು ಸರ್?
ಓಕೆ ಸರ್. ಸರ್, ನಾವು ಒಂದು ಹೊರಗಡೆ ಟೂರ್ ಹೋಗಿದ್ವಿ ಸರ್.
ಹಾ.
ಅಲ್ಲಿ ನಾವು ನೋಡಿದ್ವಿ, ಅಲ್ಲಿ ಒಬ್ರು ಸಣ್ಣದ ಒಂದು ಇಪ್ಪತ್ತು ಕುಂಟೆ ಆಸ್ತಿದ್ವಿ, ನಾಲ್ಕೈದು ತರ ದಾಳಿಂಬೆ ಬೆಳೆದವ್ರೆ, ಹೂವಿನ ಗಿಡ ಬೆಳೆದವ್ರೆ, ಮತ್ತೊಂದು ಬೆಳೆದವ್ರೆ, ಎಲ್ಲ ಆ ಟೈಮ್ಗೆ ಏನೇನ್ ಬೇಕೋ ಅದನ್ನ ಅದನ್ನ ಬೆಳೆದಿ ಇಪ್ಪತ್ತು ಕುಂಟೆಲಿ ಸುಮಾರಾಗಿ ಅಂದ್ರೆ ಐದು ಲಕ್ಷದಿಂದ ಆರು ಲಕ್ಷ ಸಂಪಾದನೆ ಮಾಡ್ತಾರೆ ಒಂದ್ ವರ್ಷಕ್ಕೆ.
ಹಾ. ವಾರ್ಷಿಕವಾಗಿ ಇಪ್ಪತ್ತು ಗುಂಟೆಲಿ ಐದಾರು ಲಕ್ಷ ಸಂಪಾದನೆ ಮಾಡ್ಬೋದಾ?
ಆ ಇಪ್ಪತ್ತು ಕುಂಟೆಲಿ ಒಂದ್ ವರ್ಷಕ್ಕೆ ಆ ಮಾಡ್ಬೋದು, ಮಾಡ್ತಾ ಇದ್ದಾರೆ. ನಾವು ನೋಡಿದ್ವಿ, ಅದನ್ನ ನೋಡ್ಕೊ ಬಂದು ನನ್ಗೆ ಬಂದದ್ದು ಐಡಿಯಾ ಬಂತಿದ್ದು, ಓ ಈ ತರ ಮಾಡಿದ್ರೆ ಹಿಂಗಾಗತ್ತೆ ಅಂತ ತಿಳ್ಕೊಂಡು ಅವಾಗ ನಾವು ಅಡಕೆ ನೆಟ್ಟಿ, ಅಡಕೆ ಒಳಗಡೆ ಸೀಬೆ, ಹೂವಿನ ಗಿಡ ಎಲ್ಲ ಹಾಕಿದೆ.
ಹಾ. ಅಯ್ಯೋ, ಈ ತರ.
ಹೂವಿನ ಗಿಡ ನೆರಳಿಗೆಲ್ಲ ಒಟ್ಟೋಗಿದೆ. ಇದು ಸೀಬೆ ಎಲ್ಲ ಚೆನ್ನಾಗ್ ಬಂದಿದೆ. ಈಗ ಸೀಬೆನು ಚೆನ್ನಾಗಿ ನಡೀತಾ ಇದೆ.
ನೀವು ಒಂದು ಟ್ರಿಪ್ ಹೋಗಿದಾಗ ಅಲ್ಲಿ ಒಂದು ಸಣ್ಣ ಹಿಡುವಳಿದಾರರು ಮಾಡಿರೋ ಇಪ್ಪತ್ತು ಕ್ವಿಂಟಲ್ ಮಾಡಿರ್ತಕ್ಕಂಥ ಸಮಗ್ರ ಬೆಳೆಗಳನ್ನ ನೋಡಿ ನಾವು ಯಾಕೆ ಈ ತರ ಮಾಡಬಾರ್ದು ಅಂತ ಟೀ ತೋಟವನ್ನ ಮಾಡಿದ್ರಿ.
ಆ ಟ್ರಿಪ್ ಹೋಗಿದಾಗ ಬಂದಿದೆ ಐಡಿಯಾ ಇದು. ಹೌದು, ಮಾಡಿದ್ದೀವಿ ಸರ್.
ಆ, ಹಾಗಾಗಿ ರೈತರಿಗೆ ಏನ್ ಹೇಳ್ತೀರಿ?
ರೈತರಿಗೆ ಎಲ್ಲಾ ಬೆಳೆನೂ ಮಾಡಿ, ಒಂದು ಬೆಳೆ ನಂಬ್ಕಂದ್ರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗತ್ತೆ. ಎಲ್ಲಾ ಬೆಳೆ ಮಾಡಿದಾಗ ಎಲ್ಲ ಒಂದ್ರಲ್ಲಿ ಹೋದ್ರೆ ಒಂದ್ರ ಪ್ರಾಫಿಟ್ ಖಂಡಿತ ಸಿಗುತ್ತೆ ಅನ್ನೋದೇ ನಮ್ಮ ಐಡಿಯಾ ಸರ್ ಈಗ.
ಆ, ಆ, ನೋಡಿ ಸ್ನೇಹಿತರೆ, ಈ ತರದಲ್ಲಿ ನಾವು ಸಮಗ್ರ ಬೆಳೆಯನ್ನು ಯಾಕೆ ಬೆಳಿಬೇಕು ಅಂತ ಸ್ವ ಅನುಭವದಲ್ಲಿ ಹೇಳ್ತಾ ಇದ್ದಾರೆ ಅಶೋಕ್ ಅವರು. ಅಂದ್ರೆ ಯಾವ್ದಾದ್ರು ಒಂದು ಬೆಳೆ ನೆಲ ಕಚ್ಚಿದ್ರೆ ಮತ್ತೊಂದು ಬೆಳೆ ಕೈ ಹಿಡಿಯುತ್ತೆ. ಹಾಗಾಗಿ ನಾವು ಈ ಒಂದು ಸಮಗ್ರ ಬೆಳೆಗಳ ನಡುವೆ ನಾವು ಹಲವಾರು ನಾಟಿ ಕೋಳಿಗಳನ್ನು ಒಂದು ಸಾಕಾಣಿಕೆ ಮಾಡೋದು ಒಂದು ಆದಾಯ. ಅಂದ್ರೆ ಈ ಹಲವಾರು ಬೆಳೆಗಳೇನಿರ್ತಾವೋ ಅದ್ರಲ್ಲಿ ಯಾವ್ದಾದ್ರು ಒಂದು ಬೆಳೆ ರೈಟ್ ಇಲ್ಲ ಅಂತಾರೋ ಮತ್ತೊಂದು ಬೆಳೆ ನಮ್ ಕೈ ಹಿಡದೇ ಹಿಡಿಯುತ್ತೆ. ಹಾಗಾಗಿ ಸಣ್ಣ ಹಿಡುವಳಿದಾರರು ತಲೆ ಕೆಡ್ಸ್ಕೊಳ್ಳೋಬೇಕಾಗಿಲ್ಲ. ಈ ತರದಲ್ಲಿ ಹಲವಾರು ಸಮಗ್ರ ತೋಟಗಾರಿಕೆ ಬೆಳೆಗಳನ್ನ ಬೆಳೆದು ಈ ಒಂದು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡೋದ್ರಿಂದನೂ ಕೂಡ ನಮ್ಗೆ ಆದಾಯ ಬರ್ತದೆ ಅಂತಕ್ಕಂಥದ್ದು ನಮ್ಮ ಯುವ ರೈತರು ಅಶೋಕ್ ಅವರ ಮಾತು. ಮತ್ತೆ ಈ ಒಂದು ನಿಮ್ಮ ಒಂದು ತೋಟ ತುಂಬಾ ಚೆನ್ನಾಗಿದೆ ಸರ್, ಬಹಳ ಖುಷಿ ಆಗ್ತು. ಇದೇ ತರ ನಿಮ್ಮ ಒಂದು ತೋಟ ಚೆನ್ನಾಗಿ ಮುಂದುವರಿಲಿ, ಮತ್ತೆ ನಿಮ್ಮ ತೋಟದ ವ್ಯವಸಾಯ ಕೂಡ ಚೆನ್ನಾಗಿ ಮಾಡಿದ್ದೀರಿ. ಇನ್ನಷ್ಟು ನಾಟಿ ಕೋಳಿಗಳನ್ನ ಡೆವಲಪ್ ಮಾಡಿ ಸರ್.